ನನ್ನ ಸ್ವಿಫ್ಟ್ ಕಾರ್ಗೆ ಇಷ್ಟು ಮಾಡೋಣ ಅಂತ ಹೋಗಿ ಶೆಲ್ ಪೆಟ್ರೋಲ್ ಬಂಕವರು ಅಷ್ಟು ಮಾಡಿ ಕಳಿಸಿದ್ರು. ಸೊ 7,500 ಬಿಲ್ ಆಯಿತು ಅಂತ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಹಾಕಿದ್ದೆ. ಅದು 2.5 ಲಕ್ಷ ಓಡಿದೆ ಫೇಸ್ಬುಕ್ಕಲ್ಲಿ. ಇನ್ಸ್ಟಾದಲ್ಲಿ ಅಷ್ಟು ಓಡಿಲ್ಲ, ಫೇಸ್ಬುಕ್ಕಲ್ಲಿ ಓಡಿದೆ. ಸೊ 7,500 ಏನಕ್ಕಾಯಿತು, ಯಾಕಾಯಿತು ಅನ್ನೋದು ನಿಮ್ಗೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇಷ್ಟು ಮಾಡೋಕ್ಕೆ ಹೋಗಿ ಶೆಲ್ ಅವ್ರು ಅಷ್ಟು ಮಾಡಿದ್ರು ಅಂತ ನಾನು ಯಾಕೆ ಹೇಳಿದೆ ಅಂತ ನಿಮ್ಗೆ ವಿಡಿಯೋ ಗೊತ್ತಾಗುತ್ತೆ. ಬಟ್ ಒಳ್ಳೆ ಕ್ವಾಲಿಟಿ ಕೊಟ್ಟರು, ಒಳ್ಳೆ ಸರ್ವಿಸ್ ಇದೆ. ನೋಡಿ, ವಿಡಿಯೋ ನೋಡಿ ಬಂದು ನೀವು ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನನ್ನ ಮಾರುತಿ ಸ್ವಿಫ್ಟ್ ಕಾರ್ನ ಝೂಮಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ಸೊ ಝೂಮಲ್ಲಿ ಅಟ್ಯಾಚ್ ಮಾಡಿರೋದಾಗ ನಾನು ಆಯಿಲ್ ಸರ್ವಿಸ್ ಮಾಡಿರಲಿಲ್ಲ. ಸೊ ವೆಹಿಕಲ್ ಕೂಡ ಒಂದು 20-25 ಸಾವಿರ ಓಡ್ಬಿಟ್ಟಿತ್ತು. ಸೊ ಯಾಕೆ ಅಂದರೆ ಕೆಲವು ಕಾರು ಸ್ವಲ್ಪ ಎತ್ಕೊಂಡೋದವರು, ಝೂಮಲ್ಲಿ ಗೆಸ್ಟ್ ಯಾರು ಇರ್ತಾರೆ ಎತ್ಕೊಂಡು ಹೋದವರು ಸ್ವಲ್ಪ ಡ್ಯಾಮೇಜ್ಗಳು ಅದು ಇದು ಮಾಡ್ಕೊಬಂದಿದ್ರು. ಸೊ ಝೂಮ್ ಅವರು ರೆಡಿ ಮಾಡಿಕೊಡ್ತಾರ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಝೂಮರ್ ಕೂಡ ರೆಡಿ ಮಾಡೋಕ್ಕೆ ಅವರು ಒಂದು ಲಿಂಕ್ ಕಳಿಸಿದ್ರು ಗ್ಯಾರೇಜ್ದು. ಸೊ ಹೋಗೋಣ ಅಂದರೆ ಆ ಗ್ಯಾರೇಜ್ ಅವರು ಗಾಡಿಗಳಿದೆ ಇವಾಗಲೇ ಬೇಡ ಅಂತ ಹೇಳಿದ್ರು. ಬಟ್ ಆಯಿಲ್ ಸರ್ವಿಸ್ ಅವರು, ಝೂಮ್ ಕಾರವರು ಆಯಿಲ್ ಸರ್ವಿಸ್ ಅವೆಲ್ಲ ಮಾಡಿಕೊಡಲ್ಲ. ಸೊ ಅದರಿಂದ ನಾನೇನು ಮಾಡಿದೆ, ಎಲ್ಲೋ ಹೋಗ್ತಾ ಇದ್ದಾಗ ಸೊ ಹೊಸಕೋಟೆ ಹತ್ರ ಅವಲಹಳ್ಳಿ ಅಂತ ಒಂದು ಶೆಲ್ ಪೆಟ್ರೋಲ್ ಬಂಕ್ ಕಾಣಿಸ್ತು ಪೆಟ್ರೋಲ್ ಹಾಕ್ಸೋ ಟೈಮಲ್ಲಿ. ಸೊ ಓಕೆ, ಆಯಿಲಾದರೂ ಚೇಂಜ್ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಹೋದೆ. ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ಇವರು ಸರ್ವಿಸ್ ಮಾಡ್ತಾರೋ ವ್ಯಕ್ತಿ ಶೆಲ್ ಪೆಟ್ರೋಲ್ ಬಂಕಲ್ಲಿ. ಸೊ ನೋಡಿ, Car ಕೆಳಗಡೆ ನೋಡಿ, ಝೂಮ್ಗೆ Car ಬಿಟ್ಟರೆ ಯಾವ್ಯಾವ ಥರ ಡ್ಯಾಮೇಜ್ಗಳಾಗುತ್ತೆ ಅಂತ. ಸೊ ಹೆಂಗಂದ್ರೆ ಹಂಗೆ ರ್ಯಾಶ್ ಆ್ಯಂಡ್ ಡ್ರೈವ್ ಮಾಡಿರ್ತಾರೆ. ಸೊ at least oil service ಆದರೂ ಮಾಡಿಸೋಣ ಅಂತ ಆಯಿಲ್ದು ಓಪನ್ ಮಾಡಿಸಿ, ಇಂಜಿನ್ದು ಕೆಳಗಡೆ ಮೇಲೆ Car ಮೇಲೆ ಎತ್ತಿ ಆಯಿಲ್ದು ಇಂಜಿನ್ದು ಏನಿರುತ್ತೆ ಅದನ್ನು ಓಪನ್ ಮಾಡಿಸಿ ಆಯಿಲ್ ಹಾಕ್ಸಿದೆ. ಸೊ ಆಯಿಲ್ ಹಾಕ್ಸಿದಾಗ ಹಾಕ್ಸೋಣ ಅಂತ ನೋಡಿದಾಗ ಕಾರ್ಬನ್ ಜಾಸ್ತಿ ಇದಾಗಿದೆ. ಸೊ ಪ್ಲಾಶ್ ಮಾಡಬೇಕು ಅಂದ್ಬಿಟ್ಟು ಇವಾಗ ಹಾಕ್ತಾಯಿದ್ದಾರಲ್ಲ, ಈ ಆಯಿಲು 1300 ರೂಪಾಯಿ ಸಮಥಿಂಗ್ ಏನೋ ಇದೆ. ಸೊ ಈ ಆಯಿಲ್ ಹಾಕಿ ಸೊ ಆ ಇಂಜಿನ್ದು ಕ್ಯಾಪು ಫಿಕ್ಸ್ ಮಾಡಿ ಪ್ಲಸ್ ಒಂದು 18 ನಿಮಿಷ ಗಾಡಿ ಆನಲ್ಲಿಟ್ಟಿದ್ದ. ಸೊ ಅದು ಪ್ಲಾಶ್ ಆದಮೇಲೆ ತಿರ್ಗಾ ಮತ್ತೆ ಆ ಆಯಿಲ್ನ ರಿಮೂವ್ ಮಾಡ್ತಾನೆ. ಸೊ ರಿಮೂವ್ ಮಾಡಿ ಆಮೇಲೆ ಕೆಳಗಡೆ ಇರುವಂತಹ ಆ ಪೆಟ್ರೋಲ್ ಫಿಲ್ಟರ್ ಏನಿದೆ, ಸೊ ಅದನ್ನು ರಿಮೂವ್ ಮಾಡಿ ಹೊಸ ಫಿಲ್ಟ್ರ್ ಹಾಕಬೇಕು. ಯಾಕೆ ಅಂದರೆ ಸೊ ಪೆಟ್ರೋಲ್ನ ಇದೆ ಈ ಆಯಿಲ್ ಫಿಲ್ಟ್ರ್, ಇದು ಪೆಟ್ರೋಲ್ ಫಿಲ್ಟ್ರ್ ಏನಿದೆ ಇದು ಫಿಲ್ಟ್ರು ಮಾಡುತ್ತೆ. ಸೊ ಇದರೊಳಗಡೆ ಏನು ಹೇಳ್ತಾರೆ ಕಾರ್ಬನು ಈ ಥರ ಎಲ್ಲ ಇರುತ್ತಂತೆ. ಸೊ ಅದರಿಂದ ಪ್ರತಿ ಸರಿ ಆಯಿಲ್ ಚೇಂಜ್ ಮಾಡಿದಾಗ ಆ ಪೆಟ್ರೋಲ್ ಫಿಲ್ಟ್ರನ್ನ ಹಾಕಬೇಕಾಗತ್ತೆ. ಸೊ ಅವ್ನು ತುಂಬ ಕಷ್ಟಪಡ್ತಾಯಿದ್ದ, ತುಂಬ ಟೈಟಲ್ಲಿತ್ತು. ಸೊ ಶೋರೂಮಲ್ಲಿ ಹಾಕ್ಸಿದ್ದು, ಬಟ್ ಇವಾಗ ಶೆಲ್ಲಲ್ಲಿ ಹಾಕ್ಸ್ತಾ ಇದ್ದೀನಿ. ಸೊ ಯಾಕೆಂದರೆ ಶೋರೂಮಲ್ಲಿ ಹಾಕೋ ಆಯಿಲು ಯಾವ ರೀತಿ ಇರುತ್ತೋ ನಮಗೆ ಗೊತ್ತಿಲ್ಲ. ಬಟ್ ಅವ್ರು ಯಾವ ರೀತಿ ಹಾಕ್ತಾರೆ ಏನು ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಯಾಕೆಂದರೆ ಅವರು ಒಳಗಡೆ ಎತ್ಕೊಂಡೋಗಿ ಮಾಡ್ತಾರೆ. ಸೊ ಶೆಲ್ ಪೆಟ್ರೋಲಲ್ಲಿ ನಿಮ್ಗೆ ಗೊತ್ತೇ ಇದೆ, ಕ್ವಾಲಿಟಿಯಲ್ಲಿ ನಂಬರ್ 1 ಇದ್ದಾರೆ ಅವರು. ಸೊ ಇಡೀ ವರ್ಲ್ಡಲ್ಲಿ. ಸೊ ಕಾಸ್ಟು ಸ್ವಲ್ಪ ಜಾಸ್ತಿನೇ ಕಂಪೇರ್ ಮಾಡೋಕೆ ಹೋದಾಗ, ಬಟ್ ಅವರು ಒಳ್ಳೆ ಕ್ವಾಲಿಟಿ ಆಯಿಲ್ನ ಮೇಂಟೈನ್ ಮಾಡ್ತಾರೆ, ಒಳ್ಳೆ ಕ್ವಾಲಿಟಿ ಆಯಿಲ್ನ ಹಾಕ್ತಾರೆ. ಸೊ ಅದರಿಂದ ನಾನೇನು ಮಾಡಿದೆ ಅಂದರೆ ಶೆಲ್ಲಲ್ಲೇ ಹಾಕ್ಸಿದೆ. ಸೊ ಅವ್ರು ನನಗೆ ಹೇಳಿದ್ರು, ಆಯಿಲ್ ರಿಮೂವ್ ಮಾಡಿದ್ಮೇಲೆ ಸರ್ ಇಂಜಿನಲ್ಲಿ ಸ್ವಲ್ಪ ಕಾರ್ಬನ್ನು ಇದೆ ಸರ್, ನೀವು ತುಂಬ ಕಿಲೋಮೀಟ್ರ್ ಓಡಿಸ್ಬಿಟ್ಟಿದ್ದೀರ ಆಯಿಲ್ ಚೇಂಜ್ ಮಾಡಿದೆ. ಸೊ ಅದು ಏನಾಗಿದೆ, ತಿಕ್ಕಾಗಿ ಒಂಥರ ಕಾರ್ಬನ್ ಇದೆ. ಸೊ ಅದು ಒಂದು ಪ್ಲಾಶ್ ಆಯಿಲ್ನ ಹಾಕಿ ಎಲ್ಲ ಪ್ಲಾಶ್ ಮಾಡಿದೆ, ಅದನ್ನು ಔಟ್ ಹಾಕಿ ಆಮೇಲೆ ಒರಿಜಿನಲ್ ಆಯಿಲ್ ಹಾಕೋಣ, ಆವಾಗ ಇಂಜಿನ್ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಕಾರ್ಬನ್ ಹಂಗೆ ಇರುತ್ತೆ ಅಂತ ಹೇಳಿದ್ರು. ಸೊ ಅವ್ರು ಕೊಟ್ಟ ಸಜೆಷನ್ ಮೇರೆಗೆ ಸೊ ನಾವೇನು ಮಾಡಿದ್ವಿ, ಓಕೆ ಪ್ಲಾಶ್ ಮಾಡಪ್ಪ ಅಂತ ಹೇಳಿದ್ವಿ. ಆವಾಗಲೇ ನೀವು ನೋಡಿದ್ರಲ್ಲ, ಆ ಆಯಿಲ್ ಹಾಕಿ ಪ್ಲಾಶ್ ಮಾಡಿ ರಿಮೂವ್ ಮಾಡಿದ್ಮೇಲೆ ಸೊ ಇವಾಗ ಫಿಲ್ಟ್ರ್ ಏನಿದೆ ಆಯಿಲ್, ಇದು petrol filter, oil filter, so ಇದನ್ನು ರಿಮೂವ್ ಮಾಡಿ ಇನ್ನು ಹೊಸದು ಹಾಕಬೇಕು, ಹೊಸದು ಹಾಕ್ತಾ ಇದ್ದಾನೆ. ಸೊ ಇವಾಗ ನೋಡ್ತಾ ಇದ್ರಲ್ಲ, ಇದೆಲ್ಲ ಪ್ಲಾಶ್ ಆಗಿರೋ ಆಯಿಲು. ಸೊ ಅವಾಗಲೇ ಹಾಕಿದ್ವಲ್ಲ, ಅದು ಪ್ಲಾಶ್ ಆಗಿತ್ತು. ಸೊ ಇವಾಗ ಅದನ್ನು ರಿಮೂವ್ ಮಾಡಿರೋದು. ಸೊ ಇವಾಗ ನೋಡಿ, ಪೆಟ್ರೋಲ್ ಫಿಲ್ಟ್ರು ನೋಡ್ತಾ ಇದ್ದೀರಾ. ಸೊ ಇದು ಯಾವುದು ಸೆಟ್ ಆಗಿಲ್ಲ, ಮತ್ತು ಇನ್ನೊಂದು ಹೊಸದು ತೊಗೊಂಬಂದು ಸೊ ಇದನ್ನು ಹಾಕ್ತಾ ಇದ್ದಾನೆ. ಸೊ ಇದು ಯಾವುದು ಅಂದರೆ ಯಾವುದೋ ಒಂದು ಕಂಪ್ನಿ, ಕರೆಕ್ಟಾಗಿ ಅಬ್ಸರ್ವ್ ಮಾಡಿಲ್ಲ ನಾನು. ನೀವು ನಿಮಗೆ ವೀಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು, ಅಬ್ಸರ್ವ್ ಮಾಡಿರೋರು ಕಮೆಂಟ್ ಮಾಡಿ. ಹಾಗೆ ನೋಡಿ, ಇದು ಫಿಕ್ಸ್ ಮಾಡ್ತಾನೆ. ತುಂಬ ಚೆನ್ನಾಗಿ ವರ್ಕ್ ಮಾಡ್ದ. ಆಮೇಲೆ ತುಂಬ ಸಜೆಷನ್ಗಳು ಕೊಟ್ಟ, ಯಾವ ರೀತಿ ಕಾರ್ನ ಮೇಂಟೈನ್ ಮಾಡಬೇಕು, ಹೆಂಗೆ ಮೇಂಟೈನ್ ಮಾಡಬೇಕು ಅನ್ನೋದು ಕೂಡ ಹೇಳ್ದ. ಸೊ ತುಂಬ ಚೆನ್ನಾಗಿ ಸರ್ವಿಸ್ ಮಾಡಿಕೊಟ್ರು ಆ ಸರ್ವಿಸಲ್ಲಿ. ಬಟ್ ಎಲ್ಲ ಓವರಾಲು ಆಯಿಲ್ ಚೇಂಜು, ಆಮೇಲೆ ಏನು ಡಿಸ್ಟಲ್ ವಾಟರು, ಮತ್ತು ಇನ್ನೂ ಏನೇನೋ ಕೆಲವು ಸಣ್ಣ ಪುಟ್ಟವೆಲ್ಲ ಸೇರಿ 7,500 7,500 ಏನೋ ಆಯಿತು. ನೋಡಿ ವಿಡಿಯೋ. ಸೊ ಇದನ್ನೇ ನಾನು ಇಷ್ಟು ಮಾಡೋಕ್ಕೋಗಿ ಶೆಲ್ ಪೆಟ್ರೋಲ್ ಬಂಕ್ನವ್ರು ಅಷ್ಟು ಮಾಡಿದ್ರು ಅಂತ ರೀಲ್ ಮಾಡಾಕಿದ್ದು. ಅದಕ್ಕೆ ಕಮೆಂಟ್ಸ್ಗಳು ಮಾಡಿದರು ಕೆಲವರು. ಸೊ ಕ್ಲಾರಿಫಿಕೇಷನ್ಗೋಸ್ಕರ ಬಿಲ್ ಹಾಕ್ತಾಯಿದ್ದೀನಿ. ಹಾಗೆ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ, ಒಳ್ಳೆ ಕ್ವಾಲಿಟಿ ಇರುತ್ತೆ. ಸೊ ನಾನು ಹಾಕಿರೋ ಆಯಿಲ್ 1 ಲೀಟ್ರು ಬಂದು 811 ರೂಪಾಯಿ ಏನೋ ಇತ್ತು. 1300, 1500 ರೂಪಾಯಿವರೆಗೂ ಅವ್ರ ಹತ್ರ ಇತ್ತು. ಬಟ್ ನಾನು ಸ್ಟಾರ್ಟಿಂಗ್ ಆಯಿಲ್ ಏನಿದೆ ಅದು 811 ರೂಪಾಯಿ 1 ಲೀಟ್ರು, ಆದ್ರೂ ಹಾಕ್ಸ್ಕೊಂಡೆ. ಇನ್ನೂ ನಾನೇನಾದರೂ ಇನ್ನೂ 1200, 1300 ಆ ಥರ ಆಯಿಲ್ ಹಾಕ್ಸ್ಕೊಂಡಿದ್ರೆ ಇನ್ನೂ ಜಾಸ್ತಿ ಆಗಿರೋದು. ಬಟ್ ಆ ಕ್ವಾಲಿಟಿಗೆ ಆ ದುಡ್ಡಿದೆ. ಸೊ ಅವ್ರೇನು ಸುಮ್ಮ ಸುಮ್ಮನೆ ನನ್ನ ತಲೆ ಮೇಲೆ ಬರೆ ಹಾಕ್ಬಿಟ್ಟು ಕಳಿಸಿಲ್ಲ. ಅದು ಏನಿದೆ ಕಾಸ್ಟು, ಒರಿಜಿನಲ್ ಕಾಸ್ಟ್ ಏನಿದೆ ಅದು ಅಷ್ಟೇ ಮಾಡಿದ್ದಾರೆ ಅವ್ರು. ನಾನು ಏನಕ್ಕೆ ಅಲ್ಲಿ ಮಾಡಿಸ್ತೀನಿ ಅಂದರೆ ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ನಿಮ್ಗೆ ಗೊತ್ತೇ ಇದೆ, ಶೆಲ್ಲಲ್ಲಿ ವರ್ಲ್ಡಲ್ಲಿ ನಂಬರ್ 1ಲ್ಲಿದ್ದಾರೆ. ಸೊ ತುಂಬ ಕ್ವಾಲಿಟಿ ಇರುತ್ತೆ. ನನಗೆ ಆ ಶೆಲ್ಲಲ್ಲಿ ಮಾಡಿಸಿದ್ರೆ ಸ್ಯಾಟಿಸ್ಫೈಡ್ ಆಗಿದೆ. ಸೊ ಅಷ್ಟೇ. ಬಟ್ ನಾನು ಇದ್ರ ಬಗ್ಗೆ ಯಾವುದೂ ಪ್ರಮೋಷನ್ ಮಾಡ್ತಾಯಿಲ್ಲ, ಇಲ್ಲ ಬ್ಯಾಡ್ ರಿವ್ಯೂ ಕೊಡ್ತಾಯಿಲ್ಲ. ಸೊ ಚೆನ್ನಾಗಿರೋದನ್ನ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.